ಎಲ್ರಿ ನಮ್ಮ ಆಯ್ರಿ ಆಕಿ, ನಮ್ಮ ನಮ್ಮ ಸ್ವಾದರ ಮಾವನ ಅವ್ವ ಆಕಿ ಜಮಾತಾರ ಲಕ್ಷ್ಮೀಬಾಯಿ.
ಹ್ಮ್
ಆಕಿ ಬ್ರಿಟಿಷರಿಗೆ ಗುಂಡು ಹಾಕಿ ಕಳಿಸಿ ಬಂದ್ರೆ ನೀವು ಗಂಡು ಮಕ್ಕಳು ನಮ್ಮ ಊರಿಗೆ ಹೆಸರು ತರ್ತೀರಿ, ನಮ್ಮ ವೀರಭದ್ರ ಸೂರ ನಮ್ಮನ್ನ ಮೆರೆಸ್ತಾನಂತ ಹೇಳ ನಮ್ಮ ಆಯ್.
tower ಇದೇನದು watch tower?
ಹಾಂ ರೀ ಮೇಡಮ್, ಇದೆ watch tower. ನಾಲ್ಕು ಕಿಲೋಮೀಟ್ರ್ವರೆಗೆ ಕಾಣ್ತೈತ್ರಿ ಮೇಡಮ್ ರೀ. ಅವ್ರಿಗೆ ಬ್ರಿಟಿಷರಿಗೆ ಮತ್ತು ಹಲಗಲಿ ಬೇಡರಿಗೆ ಫಸ್ಟ್ ಕದನ ಆದದ್ದನ ಅದು ರಗತ್ ಮನಿ, ರಕ್ತ ಹರಿದತ್ಲ ರೀ ಮನಿ, ಅದು ಹೊರಗೆ ಪಾಲ್ಕಿ ಹಿಂಗೆ ಹೊಲಗಳು ಅಂತೀವಲ್ಲ ರೀ, ರಗತ್ ಮನಿ ಅಂತ ಹೇಳಿ ಕರಿತಾರೆ.
ಓಕೆ ಓಕೆ ಹಾ ಹಾ ಓ, ನೀರ್ ಹರ್ದಂಗೆ ರಕ್ತ ಹರಿದ್ಬಿಡ್ತು, ಅದಕ್ಕೆ ರಕ್ತ ಮನೆ.
ಅದು ರಗತ್ ಹರಿದ ರಗತ್ ಹರಿದದ್ದು ಅದಕ್ಕೆ ರಗತ್ ಮನಿ.
ನಿಮ್ಮ ಹೆಸರು ಬಾಯರ?
ನಮ್ಮ ಹೆಸ್ರ ಯಲ್ಲಮ್ಮ ಮಾಳಿಗೆ.
ಹ್ಮ್ ನೀವು ಇಲ್ಲಿ ಹಲಗಲಿಲಿ?
ಹಾಂ, ಹಲಗಲಿಯಲ್ಲಿ ಹುಟ್ಟಿದ್ದಿದ ಊರ. ನಮ್ಮ ತಾಯಿಗೆ ಒಂದು ನೂರದ ಮೂವತ್ತು ವಯಸ್ಸಾಗಿದ್ದು.
ಹ್ಮ್
ನಮ್ಮವ್ವಾರ ಈಗ ತೀರ್ಕೊಂಡ ನಾಲ್ಕು ವರ್ಷ ಆತು.
ಓ
ನಮ್ಮ ತಾಯಿ ನಮಗೆ ಇತಿಹಾಸ ನಮ್ಮ ಅಜ್ಜಾರು ಮಾಡಿದ್ದು ಹೇಳ್ತೀವಿ ನಮಗೆ.
ಹ್ಮ್ ಹ್ಮ್ ಅಜ್ಜರು ಏನಾಗಿದ್ರು ನಿಮ್ಮ ಅಜ್ಜವ್ರಾಗಾದ್ರೆ?
ನಮ್ಮ ಅಜ್ಜಾರೇ ಅವ್ರ ಈಗ ಜಡ್ಗನವರು, ಕೊಳ್ಳನವರು, ಹಿರ್ಕನವರು ಅಂತಂಬ್ರ ಬೀಗರು.
ಹಾ, ಜಡಗಣ್ಣ ಕೊಳ್ಳಣ್ಣ ಹಿಡ್ಕಣ್ಣ ಯಾರವರು?
ನಮ್ಮ ನಮ್ಮ ಅಪ್ಪನ ಅಪ್ಪಗಳು.
ಓಕೆ ಹಾ,
ನಮ್ಮ ತಾಯಿ ಸ್ವಾದರ ಮ ಅಣ್ಣ ಜಮಾತಾರ.
ಅಂದ್ರೆ ನಿಮ್ ತಾತ ಮುತ್ತಾತಂದಿರು.
ಹಾಂ, ಮುತ್ತಾತಾರ.
ಹಾ ಹಾ
ನಮ್ಮ ಮುತ್ಯಾನ ಹೆಸ್ರು ರಾಮಚಂದ್ರಪ್ಪ ಜಮಾತಾರ.
ಓಕೆ.
ಅವಂದ ಮುದೋಳದಾಗ ಇತಿಹಾಸ ನಮ್ಮ ಮುತ್ಯಾಂದು ನಮ್ಮೂರು ಗೌಡ್ರದ್ದು ಹೋಗೋ ಮಟ್ಟ ನಮ್ಮ ಬ್ಯಾಡ್ರಿ ಏನೈತಿ ನಮ್ಮ mudol ತಾಲೂಕಕ್ಕೆ ಅವರು ಏನು ಬರೋ ಮಟ್ಟ ನಮ್ದು ನಮ್ಮ ಮಂದಿಗೆ ಹೊಲ ಇಲ್ಲ, ಮನೆ ಇಲ್ಲ, ಗುಡ್ಡದ ಮ್ಯಾಗ ಹೊಟ್ಟೆ ತುಂಬ್ಕೋತಿದ್ರು.
ಹ್ಮ್ ಹ್ಮ್ ಹ್ಮ್
ಅದು ಇಡ್ಲಿ ಮಾಡಿ ಸೇರಿ ಮಾರಿ ಇಂಥದ್ದು ಮಾಡ್ತಿದ್ರು.
ಹ್ಮ್
ಅವಾಗ ನಮ್ಮೂರಿಗೆ ರೇಡ್ ಹಾಕಿದ್ರು.
ಹ್ಮ್ ಹ್ಮ್ ಹ್ಮ್
ರೇಡ್ ಹಾಕಿದ್ರೆ ನಮ್ಮೂರ ನಮ್ಮೂರು ದನಿಯಾರು ನಮ್ಮ ಮಂದಿನ ಬಿಟ್ಟು ಕೊಡಲಿಲ್ಲ ಅವರು.
ಇವಾಗ ಮಾತಾಡ್ತೀನಿ ಅಂತ ಬಂದಿರಲ್ಲ ಬಾಯರ, ಇವಾಗ ಹಲಗಲಿ ಬೇಡರ ಕತೆ, ಬ್ರಿಟಿಷರ ವಿರುದ್ಧ ಬಂಡಾಯ ಸಾರ್ತಾರಲ್ಲ, ಅವ್ರಿಗೂ ನಿಮ್ಮ ಫ್ಯಾಮಿಲಿಗೂ ಏನ್ ಕನೆಕ್ಟಿವಿಟಿ, ಏನು ಸಂಬಂಧ?
ಹಾಂ, ಹ್ಞೂ, ಹಾಂ, ಸಂಬಂಧ ಅವರು ನಾವು ಬೀಗರು ಬೀಗರು.
ಬೀಗ್ರು. ಓಕೆ, ನಿಮ್ಗೆ ಎಷ್ಟು ಗೊತ್ತು ನಿಮ್ಮೂರಿನ ಕತೆ ಹಲಗಲಿ ಬೇಡರ ಬಗ್ಗೆ?
ನಾವು ಶಾಲಿ ಕಲ್ತಿಲ್ಲ. ನಮ್ಮ ಮನೆಯೊಳಗೆ ನಮ್ಮ ತಾಯಿ ನಮ್ಮ ಅಜ್ಜಾರು ಹೇಳಿದ್ದಷ್ಟ ನಾದ್ ನಮಗೆ.
ಹಾ, ಏನ್ ಹೇಳ್ತಾ ಇದ್ರು ನಿಮ್ಮ ಅಜ್ಜರ?
ಇಲ್ಲಿಂದನ ಬ್ರಿಟಿಷರು ಬಂದಾಗ ಈ ಪಾದಗಟ್ಟಿ ಮ್ಯಾಗ ಕವನಿ ಬೀಸಿದ್ರೆ ಮೂರು ನೂರು ಕಿಲೋಮೀಟ್ರ್ ಕವನಿ ಹೊಕ್ಕಿದ್ವು ಅವು.
ಹಾ, ಓ, ಮೂರ್ನು ಹಿಂಗ್ ಬೀಸಿದ್ರೆ.
ಹಾಂ, ಬೀಸಿದ್ರೆ ಮೂರು ಕಿಲೋಮೀಟ್ರ್ ಹೊಕ್ಕಿದ್ವು ಅವು ಕವನಿ.
ಓಕೆ. ಹಾ,
ಆ ಕವನಿ ಇಲ್ಲೇ ಜಡ್ಗನವರು, ಕೊಳ್ಳನವರು, ಹಿರ್ಕನವರು ಇಲ್ಲಿ ನಿಂತ ಬೀಸಿದ್ರ ಕವನಿ ಇಲ್ಲಿಂದನ ಬ್ರಿಟಿಷರ್ನ ಓಡಿಸ್ಯಾರತ್ತ ನಮ್ಮ ಅಜ್ಜಾರು.
ವಾ, ಅಷ್ಟು ಪರಾಕ್ರಮಿ ಆಗಿದ್ರು. ಹ್ಮ್
ಹಾಂ, ಆ ಕವನಿಗಳು ಇನ್ನೂ ಆದರೂ ನಮ್ಮ ತಳಗೊಳಗಿನ ಒಂದಿಟ್ಟಿಟ್ಟು ಕವನಿಗಳ ಅದಾವ ಏನು ಈಗ ತೆಗ್ದಾರ ನಮ್ಮ ಅಜ್ಜಾರು.
ಹ್ಮ್
ಅವು ಇದ್ದು ಅವನ್ನ ಬೀಸ್ಕೆರಿಂದನ ಇಲ್ಲಿ ಅವ್ರನ್ನ ಬ್ರಿಟಿಷರ್ನ ಓಡಿಸಿದ್ದಿಂದ ಒಮ್ಮೆ ಇಲ್ಲಿಗೆ ಬಂದು ಇದನ್ನು ಮಾಡಿದ್ರೆ ನಮ್ಮ ಮಂದಿ ನಾವು ಕೊಟ್ಟಿವಿ ಅಂದ್ರೆ ಬ್ರಿಟಿಷರು ನಮ್ಮ ಊರಾಗ ಹೊಕ್ಕಿವಿ ಅಂದ್ರೆ ನಮ್ಮ ಮನೆ ಮಗ್ಗಲ್ದನ್ ಹೆಂಡ್ರನ್ನ ಕೊಟ್ಟಂಗೆ ಆಕತಿ.
ಹ್ಮ್
ಅವ್ರನ್ನ ನಾವು ಅಲ್ಲಿ ಮಾಡ್ಬೇಕಂತೇಳಿ ಮಾಡೀವಿ ಅಂತೇಳಿ ಕೆರಂದ ಅಲ್ಲಿ ರಗತ್ ಮನೆ ಆಗೈತಿ.
ಹ್ಮ್
ಆ ರಗತ್ ಮನೆದಂತೆಕಿದ್ದನ ನಮ್ಮ ಬ್ರಿಟಿಷರ್ನ ಆ ಕಡೆ ತಿರುವ್ಯಾರು, ಈ ಕಡೆ ನಮ್ಮ ಕಡೆ ತಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಗೆ ನಮ್ಮ ಅಜ್ಜಾರು ಹೇಳೋ ಕತಿ ಇದು.
ನೀವು ಶಾಲೆ ಕಲ್ತಿಲ್ಲ ನೋಡಿ, ಶಾಲೆ ಕಲ್ ಹ್ಮ್ ಓಕೆನಾ, ಶಾಲೆಗೇನೆ ಹೋಗಿಲ್ಲ, ಆದ್ರೆ ಇವರ ಊರಿನ ಇತಿಹಾಸ, ಇವರ ಪೂರ್ವಜರ ಇತಿಹಾಸನ ಇಷ್ಟು ತಿಳ್ಕೊಂಡಿದ್ದಾರೆ, ನಿಜವಾಗ್ಲೂ ಗ್ರೇಟ್.
ಇಲ್ಲ, ನಾನು ನಿರ್ಮಾಣ ನಮ್ಮ ಮನೆ ಒಳಗೆ ನಮ್ಮ ಆಯಿ ನಮ್ಮ ತಾಯಿಯಾರು ಹೇಳಿದ್ದಿದ್ದು. ಇಲ್ಲ. ಹ್ಞೂ
ಇವಾಗ ಎಲ್ಗ್ ಹೋಗ್ತಾ ಇದ್
ಎಲ್ರಿ ನಮ್ಮ ಆಯಿ ರೀ ಆಕಿ, ನಮ್ಮ ನಮ್ಮ ಸ್ವಾದರ ಮಾವನ ಅವ್ವ ಆಕಿ, ಜಮಾತಾರ ಲಕ್ಷ್ಮೀಬಾಯಿ ಆಕಿ.
ಹ್ಮ್ ಹ್ಮ್
ಬ್ರಿಟಿಷರಿಗೆ ಗುಂಡು ಹಾಕಿ ಕಳಿಸಿ ಬಂದ್ರೆ ನೀವು ಗಂಡು ಮಕ್ಕಳು ನಮ್ಮ ಊರಿಗೆ ಹೆಸರು ತರ್ತೀರಿ, ನಮ್ಮ ವೀರಭದ್ರ ಸೂರ ನಮ್ಮನ್ನ ಮೆರೆಸ್ತಾನಂತ ಹೇಳ್ಯಾಳ ನಮ್ಮ ಆಯಿ.
ಓ ಹ್ಮ್ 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 ಓಹೋ ಹ್ಮ್ ಓ ನಿಮ್ಮ ಮುತ್ತಜ್ಜಿ.
ನಮ್ಮ ಆಯಿ ಅದನ್ನ ಹೇಳ್ತಾಳೆ. ನಮ್ಮ ಅವ್ವನ ಅವ್ವ ಆಕಿ ಬ್ರಿಟಿಷರಿಗೆ ಹಾರೋ. ಹಾಂ, ನಮ್ಮ ಅವ್ವನ ಮುತ್ತಾಜಿ ಅಲ್ಲ, ಅವ್ನ ಅವನ ನಮ್ಮ ಅವ್ಗ ಒಂದು ನೂರ ಮೂವತ್ತು ವರ್ಷ ಆಗ್ಯಾವ.
ಹ್ಮ್ ಅಜ್ಜಿ. ಹ್ಞೂ ಹೇಳಿದ್ರಿ ನೀವು.
ಈಗ ನಾಲ್ಕು ಸರಿಲಕ್ಕ ಈಗ ತಿಕ್ ತೀರ್ಕೊಂಡಾಳ. ಇಲ್ಲಿ ನಿಂತು ಬೀಸಿದ್ರೆ ಅಲ್ಲಿ ರಗತ್ ಮನೆ ಅಂತ ಕಾಣ್ತೈತೆ, ಅಲ್ಲಿಗೆ ಹೋಗಿ ಕಾವನಿ ಬಿದ್ದಾವ ಹಳ್ಳ.
ಓಕೆ ಹಾಂ ಓಕೆ.
ಈಗ ನಿಂದ್ರಿ ಸರ್, ನಿಂದ್ರಿ. ಈಗ ಏನು ಮಾಡ್ಕೋಬೇಡ ಸರ್.
ಹ್ಮ್
ಇಲ್ಲಿದ್ದು ಅವ್ರು ಏನೈತಿ ಜಾಗ ಇದೇನು ಸ್ಪಾಟ್ ರೀ.
ಹ್ಮ್
ಅಲ್ಲಿ ಕಾಣತ್ತ ದಾರಿ
ಅಲ್ಲಿ ಈಗೇನು ಕಾಣ್ತಾವಲ್ರಿ, ಅಲ್ಲಿ ಪತ್ರಾಸದ ಮನೆಗಳು ಇವಾಗ ಗೋಡೌನ್ ಗತಿ ಕಾಣ್ತಾವಲ್ರಿ, ಅದ್ರ ಆಚೆ ಕಡೆ ಐತ್ರಿ ಇದು.
ಹ್ಮ್ ಹ್ಮ್
ಇದು ರೀ ರಗತ್ ಮನೆ ಐತಿ.
ರಗತ್ ಮನಿ ಅಂತ ಹೇಳ್ತಾರೆ, ರಗತ್
ಬೇಕಾದ್ರೆ ಅಲ್ಲೇ ಹೋಗಿ ಬರ್ನು ಅಂದ್ರೆ ಅಲ್ಲೇ ಹೋಗಿ ಬರ್ನು.
ಹ್ಮ್ ಓಕೆ.
ಅಂದರೆ ಇಲ್ಲಿದ್ದನ ಅವ್ರು ಕವನಿ ಹಿಡ್ಕೊಂಡು ಈ ರಸ್ತಾದಿಂದ ಹೋಗ್ತಾರೆ ಅವರು. ಇಲ್ಲಿ ಇಲ್ಲಿ ಮುಂದೆ ರಸ್ತೆ ಐತೆ ನೋಡ್ರಿ, ಈಗೆಲ್ಲ ಡಾಂಬರ್ ಆಗೈತೆ ಅವೆಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ಕಲಾದಿಗೆ ಬಂದ ರಸ್ತೆ ಅಂದ್ರೆ ಇದಾರೆ ರೀ.
ಓಕೆ.
ಅಲ್ಲಿದ್ದನ ಇದು ಮಾಡ್ಕೊಂತ ಅಟ್ಟಿಸ್ಕೊಂಡು ತೊಗೊಂಡು ಹೋಗಿ ಅವ್ರು ಕರ್ಕೊಂಡು ಹೋಗಿ ಅಲ್ಲಿ ಹೋರಾಟ ಮಾಡ್ತಾರೆ. ನಾ ಆಗಲೇ ಈಗೇನು ಹೇಳಿದ್ರಿ ನಾನು, ಆ ಹೋರಾಟ ಅಲ್ಲೇ ಆಗೈತಿ.
ಹ್ಮ್ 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 ಓಕೆ
ಈಗ ಈಗ ನೋಡಿದ್ದಂದ್ರೆ ಸ್ಪಾಟ್ ಇದಾರೆ ರೀ.
ಓಕೆ, ಬನ್ನಿ ನೋಡೋಣ. ಹೆಸರುಗಳೇ ಹೇಳ್ತಾ ಇದ್ರಿ ಪ್ರಮುಖವಾಗಿ ಯಾರ್ಯಾರು ಬರ್ತಾರೆ ಅಂತ. ಹತ್ತೊಂಬತ್ತು ಜನ ಬರ್ತಾರೆ ಅಂತ ಹೇಳಿದ್ರಿ. ಆ, ಅದ್ರಲ್ಲಿ ಪ್ರಮುಖ ನಾಯಕರು ಯಾರು? ಇವಾಗ ಹತ್ತೊಂಬತ್ತು ಜನ ಇದ್ರು,
ಅದು ದಾದಾ ಬಾಲಾಜಿ ನಿಂಬಾಳ್ಕರ್ ಅಂತ ಹೇಳಿ ಒಬ್ಬರನ್ನ ಮರಾಠ ಮುಖ್ಯಸ್ಥರನ್ನ ಅವ್ರಿಗೆ.
ಅದು ಓಕೆ, ದಂಡನಾಯಕ ಓಕೆ.
ಹಾಂ, ಜಡಗಣ್ಣ ಬಾ ಜಡಗಣ್ಣವ್ರಿ, ಬಾಲಪ್ಪ ಕೊಳ್ಳಣ್ಣವ್ರ, ಹನುಮಪ್ಪ ಪೂಜಾರಿ, ಭೀಮಪ್ಪ ಚಿಕ್ಕಣ್ಣವ್ರ, ಮಾದರ ದ್ಯಾಮಣ್ಣ, ಇನ್ನೂ ಹತ್ತೊಂಬತ್ತು ಜನರನ್ನ mudol ಶುಕ್ರವಾರ ಸಂತೆ ದಿನ ಸಾರ್ವಜನಿಕವಾಗಿ ಗಲ್ಲಿಗೇರಿಸ್ತಾರೆ.
ಅದ್ರ ಜೊತೆಗೆ ಇವಾಗ ಹ್ಮ್ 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 ಓಹೋ, ಬ್ರಿಟಿಷರು.
ಹ್ಞೂ
ಓಕೆ, ಅಂದ್ರೆ ಅವರು ನಾವು ಸತ್ರು ಪರವಾಗಿಲ್ಲ, ಅವ್ರಿಗೆ ಆಯುಧಗಳನ್ನ ಕೊಡಬಾರ್ದು ಅಂತ ಹೇಳ್ಬಿಟ್ಟು
ಹಾಂ, ಅಷ್ಟು ಟೋಟಲ್ ಆಗಿ ಮುನ್ನೂರು ಜನರನ್ನ ಸೆರೆ ಹಿಡಿತಾರೆ ಮೇಡಮ್ ಅವ್ರು ಇವರು ಇಲ್ಲಿದ್ದ.
ಎಲ್ಲ ಹಲಗಲಿ ಅವರೇ.
ಹ್ಞೂ, ಹಲಗಲಿ ಅವ್ರನ್ನ ರೀ.
ಹ್ಮ್
ಉಳ್ಕಾದ ಹತ್ತೊಂಬತ್ತು ಜನರನ್ನ ಗಲ್ಲಿಗೆ ಅಲ್ಲಿ ಹಾರಿಸಿ ಉಳ್ಕಾದ ಉಳಿದ ಜನರನ್ನ ಅದ್ರಾಗ ಎರಡು ನೂರು ಮಂದಿನ ಬಿಡುಗಡೆ ಮಾಡ್ತಾರೆ.
ಹ್ಮ್ ಹ್ಮ್
ಉಳ್ದ ಅಲ್ಲಿದ್ದನ ಮರುದಿನ ಬಂದು ಹಲಗಲಿಯಾಗೂ ಅವ್ರಿಗೆ ಗಲ್ಲಿಗೇರಿಸ್ತಾರೆ.
ಓಕೆ ಓಕೆ
ಆರು ಮಂದಿ ಗಲ್ಲಿಗೆ.
ಹಲಗಲಿಯಾಗೂ ಆರು ಮಂದಿನ ಗಲ್ಲಿಗೇರಿಸ್ತಾರೆ.
ಓಕೆ, ಗಲ್ಲಿಗೆ ಹೆಸರು. ಇವಾಗ watch tower ಇದೇನದು? watch tower
ಹಾಂ ರೀ ಮೇಡಮ್, ಇದೆ watch tower. ನಾಲ್ಕು ಕಿಲೋಮೀಟ್ರ್ವರೆಗೆ ಕಾಣ್ತೈತ್ರಿ ಮೇಡಮ್ ರೀ.
ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ನಾಲ್ಕು ಕಿಲೋಮೀಟರ್ ಕಾಣಿಸ್ತಾ ಇತ್ತು. ಓಕೆ. ಹ್ಮ್ ಅಂದ್ರೆ ಬ್ರಿಟಿಷರು ಬರ್ತಾ ಇದ್ದಾರಾ ಅಥವಾ ಬರ್ತಾ ಇಲ್ವಾ ಅಂತೇಳಿ ಒಂದ್ ರೀತಿಯಾಗಿ watch tower halagali ಅವ್ರಿಗೆ.
ಹ್ಞೂ ರೀ, watch tower.
ಓಕೆ, ಅಂದ್ರೆ ಇದೆಲ್ಲ ಮಾಡ್ರೇಟ್ ಮಾಡಿದಿರ ಇವಾಗ, ಯಾರ್ದೋ ಪಾದಿಕೆಗಳಿದೆ.
ಈಗ ಮಾಡಿ ಈಗ ವೀರ ವೀರಭದ್ರೇಶ್ವರ ಪಾದಗಟ್ಟೆ, ವೀರಭದ್ರೇಶ್ವರ ಪಾದಗಟ್ಟೆ ಅಂತ ಹೇಳಿ ಮಾಡ್ಯಾರ ರೀ ಈಗ.
ಓ
ಹಾಂ ರೀ, ಮೊದಲೇ
ಓಕೆ, ಹಾ ಹಾ ಹಾ. ಇಲ್ಲಿ ಏನ್ ಇನ್ಸಿಡೆಂಟ್ ನಡೀತು? ಇವಾಗ ಅವ್ರು ನೋಡ್ತಾ ಇದ್ರು ಬ್ರಿಟಿಷರು ಬರೋದು, ಇಲ್ಲಿ ಏನಾದ್ರು ಇನ್ಸಿಡೆಂಟ್ ನಡೀತಾ ಇತ್ತಾ ಅಥವಾ watch tower ಹತ್ರ ಏನಾದ್ರು ನಡೀತಾ?
watch tower ರೀ, ಅಲ್ಲಿ ಬರೋ ದಾರಿ ಅಲ್ಲೇ ರೀ ಅದ. ಹಂಗೆ ಹೋಗೋದ ನೋಡಿದ್ವಲ್ಲ ರೀ, ಅಲ್ಲಿದ್ದ ರೀ.
ಓಕೆ. ಹಾಂ ಹಾಂ.
ಇಲ್ಲಿದ್ದನ ಈಗ ರಗತ್ ಮನೆ ಅಂತೇಳಿ ಕ ಅಲ್ಲಿಗೆ ಹೋರಾಟ ಫಸ್ಟ್ ಇನ್ಸಿಡೆಂಟ್ ಆದದ್ದು ಅದ ಸ್ಥಳ ರೀ.
ಏನು ರಕ್ತ ಮನೆ ಏನಾಯ್ತು?
ರಕ್ತ ಅಂದ್ರೆ ಅವ್ರಿಗೆ ಬ್ರಿಟಿಷರಿಗೆ ಮತ್ತು ಹಲಗಲಿ ಬೇಡರಿಗೆ ಫಸ್ಟ್ ಕದನ ಆದದ್ದನ ಅದು ರಕ್ತ ಮನಿ, ಆ ರಕ್ತ ಹರಿದತ್ಲ ರೀ ಮನಿ, ಅದು ಹೊರಗೆ ಪಾಲ್ಕಿ ಹಿಂಗೆ ಹೊಲಗಳು ಅಂತೀವಲ್ಲ ರೀ, ರಗತ್ ಮನಿ ಅಂತ ಹೇಳಿ ಕರಿತಾರೆ.
ಓಕೆ ಓಕೆ ಹಾ ಹಾ.
ಅದು ರಗತ್ ಹರಿದ ರಗತ್ ಹರಿದದ್ದು ಅದಕ್ಕೆ ರಗತ್ ಮನಿ ಸರಿ, ರಕ್ತ ಮನಿ.
ಓ, ನೀರ್ ಹರ್ದಂಗೆ ರಕ್ತ ಹರಿದ್ ಬಿಡ್ತು, ಅದಕ್ಕೆ ರಕ್ತ ಮನೆ ಅಂತ ಕರೀತಾರೆ. ಓಕೆ. ಓ, ಇಲ್ಲಿಂದ ತೋರ್ಸಿದಲ್ಲ ಆ ಭಾಗದಲ್ಲಿ ಇದೆಯಲ್ಲ ಅದು.
ಹಾಂ ಹಾಂ ಮೂರು ಕಿಲೋಮೀಟ್ರ್ ಆಗತ್ತೆ ರೀ ಮೇಡಮ್ ಇಲ್ಲಿಂದ.
ಓಕೆ, ಎಷ್ಟು?
ಮೂರು ಕಿಲೋಮೀಟ್ರ್ ಆಗತ್ತೆ ರೀ ಇಲ್ಲಿದ್ದ, ಮೂರು ನಾಲ್ಕು.
ನಾಲ್ಕು ಕಿಲೋಮೀಟರ್ ಆಗುತ್ತೆ.
ಹ್ಞೂ.
ಏನಾಯ್ತು ಅವತ್ತು ಆಕ್ಚುಲಿ? ಇವಾಗ ಫಸ್ಟ್ ಟೈಮು ಕುದುರೆದು ಅವ್ರದ್ದೆಲ್ಲ ಕಾಲ್ ಕಟ್ ಮಾಡಿದ್ದಾಯ್ತು. ನೆಕ್ಸ್ಟ್ ಮತ್ತೆ ಬ್ರಿಟಿಷರು ಇವಾಗ ಕುದುರೆ ಕಾಲೆಲ್ಲ ಕಟ್ ಮಾಡಿದಾರೆ, ಸುಮ್ಮನೆ ಇರ್ತಾರ? ಅವ್ರಿಗಿನ್ನೂ ಕೂಡ ಕ್ಯಾಪ್ಟನ್ಶಿಪ್ ಅಲ್ಲಿ.
ಅವು ಈಗೇನು ಈಗ ಹೇಳಿದ್ರಲ್ರಿ, ಈಗ ಏನು ಏನು ಅವು ಬಿದ್ದಾವ ಹಲ್ಲು ಹುಲ್ಲು ಕಚ್ಚಿ ಹೋದಂತ ಹೇಳಿದ್ರಲ್ರಿ, ಅವ ಅಲ್ಲಿ ಮೇಲಾಧಿಕಾರಿಗಳಿಗೆ ಎಷ್ಟು ಜನ ಅದಾರ, ಎಷ್ಟು ಸೂರದಾರ ಅದಾರ ಅನ್ನೋದನ್ನು ಅವ್ರ ವಿವರಣೆಯನ್ನು ಆ ಮೇಲಾಧಿಕಾರಿಗಳಿಗೆ ಕೊಡ್ತಾನೆ ರೀ ಅವ.
ಹ್ಮ್ ಹ್ಮ್
ಕೊಡ ಅಂತಲೇ ಈ ಫಸ್ಟ್ ಮೂರು ಟೈಮ್ ಹಲಗಲಿ ಮೇಲೆ ಅಟ್ಯಾಕ್ ಆಕತ್ತೆ ರೀ.
ಹ್ಮ್
ಫಸ್ಟಿಗೆ ಒಂದು ಇನ್ಸಿಡೆಂಟ್ ಆತು ರೀ. ಆಮೇಲೆ ಕಲಾದಗಿ ಮತ್ತು ಬಾಗಲಕೋಟೆಯಿಂದ ಬರ್ತಾರೆ.
ಹ್ಮ್.
ಆವಾಗೂ ಇವರು ಹೋರಾಟನ ಹಿಮ್ಮೆಟ್ಟಿ ಕಳಿಸ್ತಾರೆ ಕದನ ಅವರು.
ಕಲಾದಲ್ಲಿ ಏನಾಗುತ್ತೆ?
ಯಾ ಕಲಾದಗಿಯಲ್ಲಿ ಏನಾಗಲ್ಲ ಮೇಡಮ್.
ಅಲ್ಲ, ಮೂರ್ ಟೈಮ್ ಇನ್ಸಿಡೆಂಟ್ ಆಗುತ್ತೆ ಅಂದ್ರೆ.
ಫಸ್ಟ್ ಕಲಾದಗಿಯಿಂದ ಒಂದು ದ ಇದು ಬರ್ತಾರೆ ರೀ, ಕಲಾದಗಿಯಿಂದ ಸೈನಿಕರು ಬರ್ತಾರೆ ರೀ.
ಹ್ಮ್
ಇನ್ನೊಂದು ಪ ಏನು ಬಿ ಬಾಗಲಕೋಟೆ ಇದು ಬಿಜಾಪುರದಿಂದನೂ ಬರ್ತಾರೆ ರೀ, ಬೆಳಗಾವಿಯಿಂದನೂ ಬರ್ತಾರೆ ರೀ.
ಹ್ಮ್ ಹ್ಮ್
ಈ ಮೂರು ಡಿಸ್ಟಿಕ್ಕಿಂದ ಹಲಗಲಿ ಮೇಲೆ ಅಟ್ಯಾಕ್ ಮಾಡಿದಾಗ ಸೋಲು ಆಕತ್ತೆ ರೀ ಹಲಗಲಿ ಬೇಡ್ರಿಗೆ.
ಲಾಸ್ಟ್ ಟೈಮ್ ರಾತ್ರಿ ಟೈಮ್ ಅದ ಟೈಮಲ್ಲಿ ರಾತ್ರಿ ಇದು ಮಾಡ್ತಾರೆ, ಅಟ್ಯಾಕ್
ಲಾಸ್ಟ್ ಟೈಮ್ ರೀ ಬಿಜಾಪುರದ ಬಿಜಾಪುರದಿಂದ ಬಂದಿರ್ತಾರೆ ಸೈನಿಕ ಬ್ರಿಟಿಷರ ಅಧಿಕಾರಿಗಳು ರೀ.
ಹ್ಮ್
ಮಾಡ್ತಾರೆ.
ಕಲಾದಗಿದ್ದ ರೀ, ಮತ್ತು ಇನ್ನು ಬೆಳಗಾವಿಯಿಂದನೂ ಸೈನಿಕರು ಬಂದು ಹಲಗಲಿ ಮೇಲೆ ಮುತ್ತಿಗೆ ಹಾಕಿದಾಗ ಅಷ್ಟು ಉಡೀ ಊರಿಗೆ ಊರೇನ ಬೆಂಕಿ ಹಚ್ಚಿ ಇದು ಮಾಡ್ತಾರೆ.
ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.